ಹಾಂ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಈಗ ಯಾವುದ್ರ ಬಗ್ಗೆ ಒಂದು ವಿಡಿಯೋ ಮಾಡತ್ತೇನೆ ಅಂತಂದ್ರೆ ಈ ಒಂದು ಮಿನಿ ಜೆಟ್ ಬಗ್ಗೆ. ಇವಾಗ ನೋಡಿರಿ, ನಿಮ್ಗೆ ತೋರಿಸ್ಕೊಡ್ತೀನಿ. ಈ ಡಿಸ್ಪ್ಲೇ ಸ್ಕ್ರೀನ್ ಮೇಲೆ ಕಾಣಿಸ್ತದೆ ನೋಡಿರಿ. ನಿಮ್ಗೆ ಗೊತ್ತಾಗಲಿಲ್ಲ ಅಂದ್ರೆ ಇದೊಂದು ತೋರಿಸ್ಕೊಡ್ತೀನಿ. ಇದು ಯಾವುದಪ್ಪ ಅಂತಂದ್ರೆ ಒಂದು ಮಿನಿ ಜೆಟ್. ಒಂದು ಅಡಿಕೆ ತೋಟಕ್ಕಾಗಲಿ, ಒಂದು ಯಾವುದೋ ಒಂದು ಕೈ ತೋಟಕ್ಕಾಗಲಿ, ಈ ಥರ ಒಂದು ತೋಟಗಳಿಗೆ ಆಗಲಿ, ಒಂದು ಸಣ್ಣ ಜೆಟ್ ಮಾಡ್ಕೋಬೇಕಂತಂದ್ರೆ ಒಂದು ಈ ಥರ ಒಂದು ಮಿನಿ ಜೆಟ್ ಮಾಡ್ಕೊಳಕ್ಕಂತ ಬೆಸ್ಟ್ ಅಂತೇಳಿ ನಾನೊಂದು ಈ ವಿಡಿಯೋ ಮುಖಾಂತರ ತಿಳಿಸ್ತೀನಿ. ಹೆಂಗಂತ ಹೇಳಿದರೆ, ಈ ಜೆಟ್ಟಲ್ಲಿ ಸುಮಾರು ದೂರನೇ ಹೊಡಿತದೆ, ಆದರೆ ಕಡಿಮೆ ಖರ್ಚು ಒಳಗೆ ಬರ್ತದೆ. ಸಣ್ಣದು ಈಗ ಮಿನಿಮಮ್ ಏನಿಲ್ಲಪ್ಪ ಅಂದ್ರೆ ದೊಡ್ಡ ಜೆಟ್ ತೊಗೊಳಕ್ಕೆ ಹೋದ್ರೆ 200 ರೂಪಾಯಿವರೆಗೆ ಸಿಗುತ್ತೆ. ಇದು ಒಂದು 60 ರೂಪಾಯಿವರೆಗೆ ಐತಿದೆ. ಇದು MRP rate 120 ರೂಪಾಯಿ ಐತಿ. ಆದ್ರೆ ಒಂದು 70-80 ರೂಪಾಯಿದವರೆಗೆ ಕೊಡ್ತಾರೆ. ಈ ಅಂಗಡಿ ಒಳಗೆ ಏನಪ್ಪ ಅಂದ್ರೆ ಒಂದು 80 ರೂಪಾಯಿವರೆಗೆ ಕೊಡ್ತಾರೆ. ಈ ಕ್ಯಾಪ್ರೋಮಿಕ್ ಅಂತೇಳಿ ಒಂದು ಜೆಟ್ ಇದು, ಮಿನಿ ಜೆಟ್. ಈ ಥರ ಒಂದು ಜೆಟ್ ಇದೊಂದು ಹಾಕೋದ್ರಿಂದ ಏನಪ್ಪ ಅಂತಂದ್ರೆ ಅಡಿಕೆ ತೋಟಕ್ಕೆ ನೋಡಿರಿ, ಈಗ ನನ್ನ ಹಿಂದ್ಗಡೆ ಕಾಣಿಸ್ತದ ಈ ಥರ ಒಂದು ಅಡಿಕೆ ತೋಟಕ್ಕೆ ನಾವು ಈಗ ಒಂದು ಆಲ್ರೆಡಿ ಹಾಕಿದ ಒಂದು ಶಾಂಪಲ್ನ ತೋರಿಸ್ತಿದೆ. ಈಗ ಏನಪ್ಪ ಅಂತಂದ್ರೆ ಇದ್ರ ಬಗ್ಗೆ ಒಂದು ವಿಡಿಯೋ ತೋರ್ಸಿ ಮಾಡ್ತಾಯಿದ್ದೀನಿ, ಯಾವುದು ಅಂತೇಳಿ. ಅದು ಎಕ್ಸಾಕ್ಟ್ ನಾನು ಯಾವ ಥರ ಒಂದು ನೀರು ಒಗಿತೈತಿ, ಮತ್ತು ಇದನ್ನು ಒಂದು ಇದರಿಂದ ಎಷ್ಟು ಲೆಂತ್ ಹೋಗಿತೈತಿ, ಮತ್ತು ಈಗ ದೊಡ್ಡದಾದರೆ ಒಂದು ಎಷ್ಟು ಫೂಟ್ ಹೋಗಿತೈತೆ. ಈಗ ಮೇನ್ ಒಂದು ಸಣ್ಣ ಮಿನಿ ಜೆಟ್ ಆಗಿರೋದ್ರಿಂದ ಈ ಜಾಗದಿಂದ ಅಂದರೆ ಜಟ್ ಇರೋದ್ರಿಂದ ರೌಂಡ್ ಸರೌಂಡಿಂಗ್ ಒಂದು ಎಷ್ಟು ಫೂಟ್ ಹೋಗಿತೈತೆ ಅಂತೇಳಿ ನಾನು ಸಂಪೂರ್ಣವಾದಂಥ ವಿವರಣ ತಿಳಿಸ್ಕೊಡ್ತೀನಿ. ಮತ್ತು ಎಕ್ಸಾಕ್ಟ್ ನಾನು ಅದೊಂದು ವಿಡಿಯೋನ ತೋರಿಸ್ಕೊಡ್ತೀನಿ ಎಷ್ಟು ಲೆಂತ್ ಹೋಗಿತೈತೆ ಅಂತೇಳಿ. ಆ ಪೂರ್ತಿ ಇದೊಂದು ವಿಡಿಯೋನಾಗಿ ನೋಡಿರಿ, ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ಮತ್ತು ವಿಡಿಯೋ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ಬೇಗ ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ನಾ ಮಾಡೋಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್, ಒಂದು ಶೇರ್ ಇಲ್ಲ ಅನ್ಕೊತ ಬರ್ರಿ. ಇವಾಗ ಒಂದು ನಾನು ಇವಾಗ ತೋರಿಸ್ಕೊಡ್ತೇನೆ ಅದು ಎಕ್ಸಾಕ್ಟ್ ಯಾವ ಥರ ಅಂತೇಳಿ.
ನೋಡಿ ಸ್ನೇಹಿತರೆ, ಇವಾಗ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ನೋಡಿ, ಇದು ಹಾಕಿದ್ದೀವಿ, ಹಾಕಿ ಚೆಕ್ ಮಾಡ್ತಾ ಇದ್ದೀವಿ. ಈಗ ನೋಡ್ರಿ, ಈ ಜಾಗದಿಂದ ಅಂದರೆ ಇದು ಒಂದು ತೋಟದಿಂದ, ಈ ತೋಟದೊಳಗೆ ಹಾಕ್ಕೊಂಡಿದಾರೆ. ಈ ಜಾಗದಿಂದ ಈಗ ನಾವು ನಿಂತಲ್ಲಿ ಇವ್ರಿಗೆ ಅಂತಂದರೆ ನೋಡ್ರಿ, ಈಗ ಎಕ್ಸಾಕ್ಟ್ ನಾನು ಒಂದು ತೋರಿಸ್ಕೊಡ್ತೀನಿ ಎಷ್ಟು ಫುಟ್ ಲೆಂತ್ ಹೋಗ್ತೈತೆ ಅಂತೇಳಿ. ಇವಾಗ ನೋಡ್ರಿ, ಕಾಣಿಸ್ತದೆ ಅನ್ಕೊಂತೀನಿ. ನೋಡ್ರಿ, ಈ ಜಾಗದವರೆಗೆ ಹೊಡಿತದ. ಅಂದರೆ ಇಲ್ಲಿಂದ ಎಷ್ಟಪ್ಪ ಅಂತಂದ್ರೆ ಆ ಜಟ್ಟಿರೋ ಜಾಗದಿಂದ ಇಲ್ಲಿವರೆಗೆ ಅಂತಂದ್ರೆ ಒಂದು 28-30 ಫೂಟ್ವರೆಗೂ, ಒಂದು ಈ 38-30 ಫೂಟ್ವರೆಗೂ ಇದೊಂದು ನೀರು ಬರ್ತದೆ ಅಂತೇಳಿ, ಪ್ರೆಷರಿಂದ ನೀರು ಬರ್ತದೆ ಅಂತೇಳಿ ನಾನು ಈಗ ತೋರಿಸ್ಕೊಡ್ತೇನೆ. ಇವಾಗ ನೋಡ್ರಿ, ಇದೊಂದು ಖರ್ಚು ಕಡಿಮೆನೂ ಆದ್ರೂ ಒಂದು ತೋಟದಕ್ಕಾಗಲಿ, ಒಂದು ಯಾವ್ದಾದ್ರು ಒಂದು ಕೈ ತೋಟ ಆಗಲಿ, ನಿಮ್ದು ಯಾವುದೋ ಒಂದು ಯಾವುದೋ ಗಾರ್ಡನ್ ಗಿರ್ಡನ್ ಆಗಲಿ, ಈ ಥರ ಒಂದನ್ನು ಜಟ್ಟನ್ನು ಹಾಕ್ಕೊಂಡ್ರೆ ಬೆಸ್ಟ್ ಅಂತೇಳಿ ನಾನು ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಈಗ ನೋಡ್ರಿ, ಇದು ಬೆಸ್ಟ್ ಇದು. ಅಂದ್ರೆ ನೀರು ವೇಸ್ಟ್ ಆಗೋದಿಲ್ಲ, ಅಂದರೆ ಜಾಸ್ತಿ ನೀರು ಬೇಕಾಗಿಲ್ಲ. ಈ ಮೇನ್ ಆಗಿ ಬೇಕಂತ ಅಂದ್ರೆ ಈ ಜಟ್ ಹಾಕೊಂಡ್ರೆ ನೀರು ಜಾಸ್ತಿ ಬೇಕಾಗಿಲ್ಲ. ಮಿನಿಮಮ್ ಸಣ್ಣ ನೀರಿದ್ರೆ ಸಾಕು. ಅಂದ್ರೆ 1 ಇಂಚು 2 ಇಂಚು ಈ ಥರ ಒಂದು ನೀರಿದ್ರೆ ತೋಟಗಳಿಗೆ ಆಗಲಿ, ಸಣ್ಣ ಸಣ್ಣ ಪುಟ್ಟ ತೋಟಗಳಿಗಾಗಲಿ ಈ ಥರ ಒಂದು ಸಣ್ಣ ನೀರಿದ್ರೆ ಸಾಕು. ಈ ಥರ ಒಂದು ಜಟ್ ಹಾಕೊಂಡ್ರೆ ಆ ಜಟ್ಟನ್ನ ಈಗ ನೋಡ್ರಿ ಎಷ್ಟು ಫೂಟ್ ಲೆಂತ್ ಹೋಗಿತೈತೆ ಅಂತೇಳಿ ನಾನು ತೋರಿಸ್ಕೊಡ್ತೀನಿ ಎಕ್ಸಾಕ್ಟ್. ಯಾಕಂತಂದ್ರೆ ಪೂರ್ತಿ ಕ್ಲಿಯರ್ ಆಗಿ ಕಾಣಿಸೋದಿಲ್ಲ, ಮಳೆ ಒಂಥರ ನೀರು ಹನಿ ಇವಾಗ ಕಾಣಿಸ್ತದಂತಾನೆ. ಈ ಜಾಗದವರೆಗೆ ಅಂದರೆ ಆ ಮೇನ್ ಇದೆ ಅಲ್ಲಿದ್ದ ಆ ಜಟ್ಟಿಂದ ಈ ಜಾಗದವರೆಗೂ ಒಂದು 28-30 ಫೂಟ್ವರೆಗೆ ಈ ನೋಡಿ ಕಾಣಿಸ್ತದೆ ಅನ್ಕೊಳ್ತೀನಿ. ಈ 30 ಫೂಟ್ವರೆಗೂ ಇದೊಂದು ನೀರು ಒಗಿತೈತೆ ಅಂತೇಳಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇದೊಂದು ಬೆಸ್ಟ್ ಅಂತೇಳಿ ನಾನು ಇದೊಂದು ಅಭಿಪ್ರಾಯ ನನಗೆ. ಯಾಕಂದ್ರೆ ಈ ತೋಟಕ್ಕೆ ಹಾಕೊಂಡಿದ್ದೀವಿ ಅಂತೇಳಿ ತೋರಿಸ್ತಾ ಇಲ್ಲ, ಇದೊಂದು ಹಾಕಿದರೆ ಬೆಸ್ಟ್ ಅಂತೇಳಿ. ಯಾಕಂದ್ರೆ ನೀರು ಕಡಿಮೆ ಇದ್ರೂ ನಡೀತದ ಮತ್ತು ಖರ್ಚುನು ಕಡಿಮೆ ಬರ್ತದ. ಈ ಥರ ಒಂದು ಜಟ್ಟನ್ನು ನೀವು ಯಾವುದೋ ಒಂದು ತೋಟಗಳಿಗೆ ಆಗಲಿ, ನಿಮ್ಮ ಅಡಿಕೆ ತೋಟ ಆಗಲಿ, ಯಾವುದೇ ತೋಟಕ್ಕೆ ಹಾಕೊಳ್ಳೋಕಂತೇಳಿ ನಾನು ಈ ಬೆಸ್ಟ್ ಅಂತೇಳಿ ನಾನು ಈ ಒಂದು ತೋರಿಸ್ತಾ ಇದ್ದೀನಿ ಎಲ್ರಿಗೂ. ಮತ್ತು ಈ ಜಟ್ಟು ಹಾಕೋಬೇಕಂತೇಳಿ ಅನಿಸಿದ್ರೆ ಈಗ ನೀವು ಅಂಗಡಿ ಒಳಗಡೆ ಹೋಗಿ ಈ ಥರ ಒಂದು ಜಟ್ಟನ್ನು ನೀವು ಮಿನಿ ಜಟ್ ಅಂತೇಳಿ ನೀವು ಕಲರ್ ಒಳಗೆ ಬೇರೆ ಬೇರೆ ಕಲರನ್ನು ಆಯ್ಕೆ ಇರ್ತಾವೆ, ಕಲರ್ ಮಾಡ್ಕೋಬೋದು. ಯಾಕಂದ್ರೆ ಇದು ವೈಟ್ ಕಲರ್ ಇರೋದ್ರಿಂದ ಸ್ವಲ್ಪ ಮತ್ತು ಬೇರೆ ಬೇರೆ ಕಲರ್ಗಳು ಸಿಗ್ತಾವೆ. ಇದು ಒಂದು ವೈಟ್ ಕಲರ್ ಅಂತೇಳಿ ನಾನು ಡೆಮೋ ತೋರಿಸ್ತಾ ಇದ್ದೀನಿ. ಆಮೇಲೆ ನೀವು ಬೇಕಾದರೆ ಕಲರ್ ಬ್ಲ್ಯಾಕ್ ಕಲರ್ ಇದ್ದಾವೆ, ಆ ಥರ ಕಲರ್ಗಳು ಇದ್ದಾವೆ, ನೀವು ಆಯ್ಕೆ ಮಾಡಿ ತಗೋಬೋದು ಅಂತೇಳಿ ಹೇಳ್ತಾ ಇದ್ದೀನಿ. ಮತ್ತೇನಪ್ಪ ಅಂತಂದರೆ ಈ ಜಟ್ಟಿನ ISI mark ಇರೋದ್ರ ಇದೆ ಜಟ್ಟಿದು. ಈಗ ನಿಮ್ಗೆ ಕಾಣಿಸ್ತದೆ ಅಂತಾನೆ ಇವಾಗ ನೋಡ್ರಿ ಕಾಣಿಸ್ತದ. ಈ ಥರ ISI mark ಇರೋ ಜಟ್ಟಿದೆ. ನೀವು ಬೇಕಂತಂದರೆ ಈ ಅಂಗಡಿ ಒಳಗೆ ಹೋದರೆ ಬೆಸ್ಟ್ ಅಂತ. ಯಾಕಂದ್ರೆ.